ನಮಸ್ಕಾರ ಸ್ನೇಹಿತರೆ, ಎಲ್ಲರಿಗೂ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು. ಎಳ್ಳು ಬೆಲ್ಲವ ತಿಂದು ಒಳ್ಳೊಳ್ಳೆ ಮಾತಾಡೋಣ. ನಾವು ನಾಳೆ ಸಂಕ್ರಾಂತಿ ಹಬ್ಬ ಮಾಡೋಣ ಅಂತ ಅಂದ್ಕೊಂಡಿದ್ದೀವಿ. ಯಾಕೆಂದರೆ ನಾಳೆ ರಜಾ ಇದೆ, ಮಕ್ಕಳು ಎಲ್ಲ ಮನೆಯಲ್ಲೇ ಇರ್ತಾರೆ. ಅದಕ್ಕೋಸ್ಕರ ಇವತ್ತು ಹಬ್ಬ ಮಾಡಿದ್ರೆ ಸ್ಕೂಲೆಲ್ಲ ಇರುತ್ತೆ. ಎರಡು ದಿವಸ ಬಂದಿದೆ ಅಲ್ಲ ಹಬ್ಬ, ಇವತ್ತು ಮತ್ತು ನಾಳೆ. ಊರಲ್ಲೆಲ್ಲ ಇವತ್ತೇ ಮಾಡ್ತಾರಂತೆ, ನಾವು ನಾಳೆ ಮಾಡಬೇಕಂತ ಅಂದ್ಕೊಂಡಿದ್ದೀವಿ. ಇವತ್ತಿನ ಬ್ಲಾಗ್ ನೋಡೋದಕ್ಕಿಂತ ಮುಂಚೆ ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವಂಥ ಬೆಲ್ ಐಕಾನನ್ನು ಪ್ರೆಸ್ ಮಾಡಿ. ನಾನು ಮುಂದೆ ಹಾಕುವಂಥ ಎಲ್ಲ ವಿಡಿಯೋ ನೋಟಿಫಿಕೇಷನ್ ನಿಮಗೆ ಸಿಗುತ್ತೆ. ನೋಡಿ, ಇಲ್ಲಿ ಬೆಕ್ಕು ಮರಿ ನಾವು ತೊಗೊಂಡು ಬಂದು ಆಟ ಆಡೋದಕ್ಕೆ ಅಂತ ಇಟ್ಕೊಂಡಿರ್ತೀವಿ. ಅದು ಕಚ್ಕೊಂಡು ಕಚ್ಕೊಂಡು ತೊಗೊಂಡು ಹೋಗುತ್ತೆ. ನಾವು ಇಟ್ಕೊಂಡಷ್ಟು ಹೊತ್ತು ಏನೂ ಮಾಡಲ್ಲ. ನಾವು ಅಲ್ಲೆಲ್ಲಾದರೂ ಬಿಟ್ಟಿದ್ದೀವಿ ಅಂದರೆ ಅದು ಆ ಮರಿನ ತೊಗೊಂಡು ಕೆಳಗಡೆ ಕರ್ಕೊಂಡು ಹೋಗ್ಬಿಡುತ್ತೆ. ಎರಡು ಸಾವಿರದ ಇಪ್ಪತ್ತಾರರ ಮೊದಲನೇ ಹಬ್ಬ ಇದು. ಯಾರೆಲ್ಲ ಇವತ್ತು ಹಬ್ಬ ಮಾಡಿದ್ರಿ ನೀವು? ನೋಡಿ, ಬೆಕ್ಕು ನಾಲ್ಕು ಮರಿ ಹಾಕಿದೆ. ಮೂರು ಮರಿ ಅಮ್ಮನ ಥರನೇ ಇರೋ ಮರಿಗಳು, ಕಲರ್ ಚೇಂಜ್ ಇದೆ. ಎರಡು ಅಮ್ಮನ ಥರನೇ ಇದೆ, ಒಂದು ಗೋಲ್ಡ್ ಕಲರ್ ಇದೆ. ಈ ಮರಿ ಮಾತ್ರ ಡಿಫ್ರೆಂಟ್ ಆಗಿದೆ. ಇದು Persian ಕ್ಯಾಟಿನ ಮರಿ. ಇದು ಪಕ್ಕದ ಮನೆಯಲ್ಲಿ Persian cat ಇತ್ತು. ಅವರು ಪದೇ ಪದೇ ಬರ್ತಾಯಿದ್ರು, ನಿಮ್ಮ ಬೆಕ್ಕು ನಮ್ಮ ಮನೇಲಿದೆ ಬರ್ತಾ ಇಲ್ಲ ಅಂತ ಹೇಳ್ತಾ ಇದ್ರು ಅವರು. ಒಂದು ಮರಿ ಸೇಮ್ ಅದರ ಅಪ್ಪನ ಥರನೇ ಇದೆ. ಹಾಗೆ ಇಲ್ಲಿ ಮೇಲ್ಗಡೆ ನೋಡಿ, ಪಾಟಲ್ಲಿ ಬೆಕ್ಕು ಕೂತ್ಕೊಂಡಿದೆ. ಮೇಲೆ ಮೂರು ಬೆಕ್ಕಿರತ್ತಲ್ವ, ಇದಿಲ್ಲಿ ಪಾಟಲ್ಲಿ ಚಳಿ ಅಂತ ಕೂತಿದೆ. ಇವತ್ತು ಬೆಳಿಗ್ಗೆ ತಿಂಡಿಗೆ ನಾನು ಪುಲ್ಕ ಮತ್ತು ಆಲೂ ಮಟರ್ ಮಾಡಿದ್ದೆ. ಆರುಷಿ ಆಲೂ ಮಟರ್ ಬೇಕು ಅಂತ ಕೇಳ್ತಾ ಇದ್ಲು. ಇವಾಗಂತೂ ಬಟಾಣಿ ಸೀಸನ್ ಅಲ್ವಾ, ಹೆಚ್ಚಾಗಿ ಬಟಾಣಿ ಮತ್ತು ಅವರೆಕಾಯಿಂದೇ ರೆಸಿಪಿಗಳು ಜಾಸ್ತಿ ಇರುತ್ತೆ ಎಲ್ಲರ ಮನೆಯಲ್ಲಿ ಇವಾಗ ಸೀಸನ್ ಆಗಿರೋದ್ರಿಂದ. ಆರುಷಿ ಸ್ಕೂಲಲ್ಲಿ ಯಾರು ತೊಗೊಂಡು ಬಂದಿದ್ರಂತೆ, ಅದಕ್ಕೆ ಅಮ್ಮ ನನಗೆ ಬಾಕ್ಸಿಗೆ ಅದನ್ನೇ ಮಾಡಿಕೊಡು ಅಂತ ನಿನ್ನೆ ಎಲ್ಲ ಹೇಳ್ತಾ ಇದ್ಲು. ಅದಕ್ಕೆ ಇವತ್ತು ಬೆಳಿಗ್ಗೆ ತಿಂಡಿಗೆ ಅದನ್ನೇ ಮಾಡಿದೆ, ಅವಳಿಗೆ ಸ್ಕೂಲಿಗೆ ತೊಗೊಂಡು ಹೋಗೋಕ್ಕಾಗತ್ತೆ ಅಂತೇಳಿ. ನೋಡಿ, ಟೆರೆಸ್ ಮೇಲೆ ಇವತ್ತು ಯಾವೆಲ್ಲ ಹೂಗಳಾಗಿದೆ ಅಂತ. ಗಿಡಕ್ಕೆಲ್ಲ ನೀರು ಹಾಕೋಣ ಅಂತ ಬಂದೆ. ಚಳಿಗಾಲ ಆಗಿರೋದ್ರಿಂದ ಪ್ರತಿನಿತ್ಯ ನೀರು ಹಾಕಲೇಬೇಕಾಗತ್ತೆ. ಮಣ್ಣು ಒಂಥರ ಡ್ರೈ ಆದಂಗೆ ಆಗಿಬಿಟ್ಟಿರತ್ತಲ್ಲ. ಮುತ್ತು ಮಲ್ಲಿಗೆ ಎಲ್ಲ ತುಂಬಾ ಆಗಿತ್ತು. ಪೂಜೆ ಸ್ವಲ್ಪ ಕೊಯ್ದಾದಮೇಲೆ ಗಿಡದಲ್ಲಿ ಸ್ವಲ್ಪ ಬಿಟ್ಟಿದ್ದೆ. ಬಸಳೆ ಬೀಜನ ಮಣ್ಣಿಗೆ ಹಾಕ್ತಿರೋದು ತೋರಿಸಿದ್ನಲ್ಲ ನಿಮಗೆ ವಿಡಿಯೋದಲ್ಲಿ. ನೋಡಿ, ಇವಾಗ ಇಷ್ಟು ದೊಡ್ಡ ಆಗಿದೆ ಗಿಡ. ಇನ್ನೊಂದು ಸ್ವಲ್ಪ ದೊಡ್ಡ ಆದಮೇಲೆ ಅದನ್ನ ಬಳ್ಳಿನ ಹಬ್ಬಿಸ್ಕೊಡ್ಬೇಕು. ಹಾಗೆ ಈ ಸೈಡಲ್ಲೂ ಕೂಡ ಒಂದು ಬೀಜ ಹಾಕಿದ್ದೆ, ಅಲ್ಲೂ ಕೂಡ ಸಸಿ ಬಂದಿದೆ. ಇದು ಸ್ವಲ್ಪ ದೊಡ್ಡ ಆಗೋವರೆಗೆ ಪುಟ್ಟ ಗಿಡದ ಥರನೇ ಇರುತ್ತೆ, ಆಮೇಲೆ ಬಳ್ಳಿ ಆಗುತ್ತೆ. ಅದಕ್ಕೆ ಹಬ್ಬಿಸ್ಕೊಡ್ಬೇಕು ಅಂತಲೇ ಈ ರೀತಿ ಸೈಡಲ್ಲಿ ಹಾಕಿ ಎರಡೂ ಕಡೆ ಕೂಡ ಈ ರೀತಿ ಹಬ್ಬಿಸ್ಕೊಡೋಕೆ ಚೆನ್ನಾಗಿರುತ್ತೆ ಅಂತೇಳಿ ಬೀಜ ಹಾಕಿದ್ದೀನಿ. ಅರಿಶಿನವನ್ನು ಲಾಸ್ಟ್ ಟೈಮ್ ನಾನು ಗ್ರೋ ಬ್ಯಾಗಲ್ಲಿ ಬೆಳೆಸಿದ್ದೆ. ಈ ಸಾರಿ ಮಣ್ಣಿಗೆ ಹಾಕೋಣ ಅಂತ ಹಾಕಿದ್ದೀನಿ. ಒಂದು ವಾರ ಆಯಿತು ಮಣ್ಣಿಗೆ ಹಾಕಿ. ಇಲ್ಲಿ ಒಂದು ಮೂರ್ನಾಲ್ಕು ಗಡ್ಡೆ ಹಾಕಿದ್ದೀನಿ. ಹಾಗೆ ಶುಂಠಿ ಕೂಡ ಹಾಕಿದ್ದೀನಿ. ಇದು ಕೆಸುವಿನ ಮೊಟ್ಟೆ, ಇದು ಇಲ್ಲೇ ಬೆಳೆದಿರುವಂಥದ್ದು. ಹಾಗೆ ಇಲ್ಲೂ ಕೂಡ ಶುಂಠಿ ಹಾಕಿದ್ದೀನಿ. ಆರುಷಿಗೆ ಶಾರ್ಟ್ ಬ್ರೇಕಿಗೆ ಅಂತೇಳಿ ಕಲ್ಲಂಗಡಿ ಹಣ್ಣನ್ನು ಕಟ್ ಮಾಡ್ತಾ ಇದ್ದೀನಿ. ಈ ಕಲ್ಲಂಗಡಿ ಹಣ್ಣು ತುಂಬ ಚೆನ್ನಾಗಿತ್ತು, ಒಳ್ಳೆ ಸ್ವೀಟಾಗಿತ್ತು, ಕಲರ್ ಕೂಡ ತುಂಬಾ ಚೆನ್ನಾಗಿತ್ತು ಮಾತ್ರ. ನೋಡಿ ಎಷ್ಟು ಚೆನ್ನಾಗಿ ಕಲರ್ ಇದೆ ಅಂತೇಳಿ. ಈ ರೀತಿ ಡಾರ್ಕ್ ಗ್ರೀನ್ ಇರೋ ಹಣ್ಣು ಹೆಚ್ಚಾಗಿ ಕಲರ್ ತುಂಬ ಚೆನ್ನಾಗಿರುತ್ತೆ, ಸ್ವೀಟ್ ಕೂಡ ಇರುತ್ತೆ. ಸೀಸನಲ್ಲಿ ಸಿಗುತ್ತಲ್ಲ ಆ ಹಣ್ಣು ಸ್ವಲ್ಪ ಸಪ್ಪೆ ಸಪ್ಪೆ ಇರುತ್ತೆ. ಅದಾದರೆ ಇದ್ರ ಬೀಜ ಎಲ್ಲ ಹಾಗೆ ಇಟ್ಬಿಟ್ಟು ಮಣ್ಣಿಗೆ ಹಾಕೋಣ ನೋಡೋಣ, ಕಲ್ಲಂಗಡಿ ಹಣ್ಣನ್ನು ಬೆಳೆಸೋಕ್ಕಾಗತ್ತಾ ಅಂತ ಅಂದ್ಕೊಂಡಿದ್ದೀನಿ. ಏನಾಗತ್ತೆ ನೋಡಬೇಕು. ಹಾಗೆ ನೋಡಿ ನನ್ನ ತಿಂಡಿ ಪ್ಲೇಟ್ ಕೂಡ ರೆಡಿ ಇದೆ. ನಾನು ಒಂದು ಬೌಲಲ್ಲಿ ಕಲ್ಲಂಗಡಿ ಹಣ್ಣು ಹಾಕ್ಕೊಂಡಿದ್ದೀನಿ. ಹಾಗೆಯೇ ಪುಲ್ಕ, ಹೆಸರು ಕಾಳು ಮತ್ತು ಆಲೂಗಡ್ಡೆ ಕೂಡ ಹಾಕಿಬಿಟ್ಟು ಬಾಜಿ ರೆಡಿ ಮಾಡಿದ್ದೆ. ಎರಡು ಥರ ಮಾಡಿದ್ದೆ, ಆಲೂ ಮಟರ್ ಮತ್ತು ಇದು ಎರಡೂ ಮಾಡಿದ್ದೆ.
ಇವಾಗ ನೋಡಿ ಮೇಡಮ್, ಕಟ್ ಆಯ್ತಲ್ಲ, ಇದ್ರೊಳಗಡೆ ಆಫ್ ಆಯ್ತು. ಇದ್ರೊಳಗಡೆ ಲಾಕ್ ಮಾಡಿಬಿಡುತ್ತೆ, ಅದು ರಿವರ್ಸ್ ಹೋಗಲ್ಲ ಮೇಡಮ್. ಫಿಕ್ಸ್ ಮಾಡಿದ್ರೆ ಸಾಕು, ಇದರಿಂದ ನೀವು ತೆಗಿಬೇಕಾಗಿಲ್ಲ. ಫಿಕ್ಸ್ ಮಾಡಬೇಕಾದ್ರೆ ಕ್ಲ್ಯಾಂಪ್ ಎಳ್ಕೋಬೇಕು. ಎಳ್ಕೊಂಡು ಗ್ಯಾಸ್ ಸೇಫ್ ಹಿಂಗಿಟ್ಟು ಬಿಟ್ಟರೆ ಲಾಕ್ ಆಗುತ್ತೆ. ಇವಾಗ ನಿಮ್ಮ ರೆಗ್ಯುಲೇಟರ್ ಆನ್ ಮಾಡಬೇಕು. ಇದು ಪರ್ಮನೆಂಟ್ ಆನಲ್ಲಿ ಇರಲಿ, ಇದನ್ನೇ ನೀವು ಆಫ್ ಮಾಡೋದು ಆನ್ ಮಾಡೋದು ಮುಟ್ಟೋದು ಬೇಕಾಗಿಲ್ಲ. ಇದು ಯಾವುದೇ ಕಾರಣಕ್ಕೆ ಬರಲ್ಲ. ಮತ್ತೆ ಹೆಂಗ್ ಬೇಕಂಗೆ ರೊಟೇಟ್ ಮಾಡ್ಬೋದು, ತಿರ್ಸ್ಕೋಬೋದು. ಒಂದು ವೇಳೆ ಇದರಿಂದ ಇದನ್ನ ತೆಗಿಬೇಕಿತ್ತು ಅಂತ ಇಟ್ಕೊಳ್ಳಿ, ತೆಗಿಯೋ ನೆಸೆಸಿಟಿ ಇಲ್ಲ. ಒಂದು ವೇಳೆ ತೆಗಿಬೇಕಾದ್ರೆ ಆಫ್ ಮಾಡಿ ಕ್ಲ್ಯಾಂಪ್ ಎಳ್ಕೊಂಡು ಪುಲ್ ಮಾಡಿದ್ರೆ ಬಂದ್ಬಿಡುತ್ತೆ. ಡೈರೆಕ್ಟ್ ಹಾಕಿ ಅವ್ರಿಗೆ ಕರೆಕ್ಟ್ ಕೊಟ್ಟಿದ್ದಾರೆ ಇಲ್ಲ ಅಂತ ಚೆಕ್ ಮಾಡ್ಬೋದು, ಇಲ್ಲಾಂದ್ರೆ ತೆಗಿಬೇಕಾಗಿಲ್ಲ. ಇದು ಪರ್ಮನೆಂಟ್ ಆನ್ ಅಲ್ಲಿ ಇರಲಿ, ಮುಟ್ಟೋದು ಬೇಡ. ಸೇಮ್ ಆಗ್ತಿರಲ್ಲ, ಸೇಮ್ ಪ್ರೊಸೆಸರ್. ಹಿಂಗಿಟ್ಟು ಹಿಂಗಿಡ್ಬೇಕು ಮೇಡಮ್. ಹಿಂಗಿಟ್ಟು ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ, ಇಲ್ಲೇ ಇಲ್ಲಿ ನೋಡಿ ಮೇಡಮ್, ಒಬ್ಬೊಬ್ರು ಏನ್ ಮಾಡ್ತಾರೆ ಅಂದ್ರೆ ಹಿಂಗಿಟ್ಟು ಆನ್ ಮಾಡಕ್ ಹೋಗ್ತಾರೆ ಮೇಡಮ್. ಆನ್ ಆಗಲ್ಲ. ಯಾಕಂದ್ರೆ ಈ ಬ್ಲಾಕ್ ಪಟ್ಟಿ ಇದೆಯಲ್ಲ, ಇದು ಕೆಳಗಡೆ ಹೆಬ್ಬೆರಳಿಂದ ಹಿಂಗ್ ಒತ್ತಬೇಕು. ಯಾಕೆ ಈ ತರ ಹೇಳ್ತಾ ಇದೀನಿ ಅಂದ್ರೆ, ಒಂದೊಂದು ಸಿಲಿಂಡರ್ದು ನಾಬು ಹೆಚ್ಚು ಕಡಿಮೆ ಬರ್ತಾ ಇರುತ್ತೆ, ಅವಾಗ ಟೈಟ್ ಆಗುತ್ತೆ. ಅವಾಗ ಇದಕ್ಕೆ ಸ್ವಲ್ಪ ಕೋಕೋನಟ್ ಎಲ್ಲ ಕೂಡ ಫ್ರೀ ಆಗುತ್ತೆ. ಇದಕ್ಕೇನ್ ಬೇಕಾಗಿಲ್ಲ. ಆ ತರ ಬಂದ್ರೆ on two time press madam, one two. Cylinder ಖಾಲಿ ಆದ್ರೆ ಇದನ್ನ ಮುಟ್ಟೋದು ಬೇಡ, ಆಫ್ ಮಾಡಿ ತೆಗೀರಿ. ಇದೇ ತರ ಹಾಕಿ ಆನ್ ಮಾಡಿ ಟೂ ಟೈಮ್ ಪ್ರೆಸ್ ಮಾಡಿ. ಇವಾಗ ನೋಡಿ, ಇದು ರೀಸೆಂಟಾಗಿ ಹಾಕಿದಿರಿ, ಫುಲ್ ತೋರಿಸ್ತಾ ಇದೆ ಅಷ್ಟೇ.
ಸಿಲಿಂಡ್ರೆಲ್ಲ ಸ್ಫೋಟ ಆಗಬಾರ್ದು ಅಂತೇಳಿ ಗೌರ್ಮೆಂಟಿಂದನೇ ಈ ರೀತಿ ಮೀಟ್ರ್ ಅಳವಡಿಸೋದಕ್ಕೆ ಅಂತ ಎಲ್ಲರ ಮನೆ ಮನೆಗೆ ಕಳಿಸ್ತಾ ಇದ್ದಾರಂತೆ. ಅದಕ್ಕೆ ಬಂದಿದ್ದರು ಇಂಡಿಯನ್ ಗ್ಯಾಸ್ ಮತ್ತು ಭಾರತ್ ಗ್ಯಾಸಿಗೆಲ್ಲ ಮೀಟ್ರ್ ಅಳವಡಿಸೋದಕ್ಕೆ ಅಂತೇಳಿ. ಹಾಗೆ ಸಿಲಿಂಡ್ರಲ್ಲಿ ಗ್ಯಾಸ್ ಎಷ್ಟಿದೆ ಅಂತ ಕೂಡ ಈ ಮೀಟ್ರಲ್ಲಿ ಚೆಕ್ ಮಾಡ್ಬೋದು ಅಂತ ತೋರಿಸ್ತಾ ಇದ್ರು. ಕೆಲವೊಮ್ಮೆ ಕಡಿಮೆ ಎಲ್ಲ ಕೊಟ್ಟುಬಿಡ್ತಾರೆ ಗ್ಯಾಸ್ ಕೊಡುವವರು, ಅದು ಕೂಡ ಚೆಕ್ ಮಾಡ್ಕೋಬಹುದು ಅಂತ ಹೇಳ್ತಾ ಇದ್ರು.
ಅದಕ್ಕೆ ನಾನು ಕೂಡ ತಕ್ಕೊಂಡೆ. ಇದಕ್ಕೆ ಎರಡೂವರೆ ಸಾವಿರ ಗೌರ್ಮೆಂಟಿಂದ, ಮನೆಯಲ್ಲಿ ಯಾರಾದರೂ ಸೀನಿಯರ್ಸ್ ಎಲ್ಲ ಇದ್ದರೆ ಕೊಡ್ತೀವಿ, ಇಲ್ಲ ಅಂತಂದರೆ ಇದಕ್ಕೆ ನಾಲ್ಕು ಸಾವಿರ ಆಗುತ್ತೆ, ನಾವು ಮೂರುವರೆ ಸಾವಿರ ಕೊಡ್ತೀವಿ ಅಂತ ಹೇಳ್ತಾಯಿದ್ರು. ನಾನು ಕೂಡ ಒಂದು ತಗೊಂಡೆ. ಇವಾಗ ಆರುಷಿನ ಡಾನ್ಸ್ ಕ್ಲಾಸಿಗೆ ಬಿಡೋಣ ಅಂತೇಳಿ ಹೊರಟಿದ್ದೀನಿ. ಅವ್ರ ಡಾನ್ಸ್ ಕ್ಲಾಸಲ್ಲಿ ಶಿವರಾತ್ರಿಗೆ ಡಾನ್ಸ್ ಪ್ರೋಗ್ರಾಮ್ ಇದೆ, ಅದಕ್ಕೆ ಪ್ರಾಕ್ಟೀಸ್ ನಡೀತಾ ಇದೆ, ಅದಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ.
ಆ ಮಳೆ.
ಮಳೆ ಶುರು ಆಗ್ತದೆ. ಹೆಂಗೆ ಥಂಡಿ ಜ್ವರ ಬರ್ತದೆ ಆರುಷಿ. ಅದಕ್ಕೆ ಕೇಳು, ಛತ್ರಿನೂ ಇಲ್ಲ ಅಂತೂ ಇಲ್ಲ, ಹಂಗೆ ಬಂದು ಸುಮಾರು ದೊಡ್ಡನೇ ಆಗ್ತಾ ಇದೆ ಮಳೆ. ಚಳಿ ಬೇರೆ, ಮಳೆ ಚಳಿ. ಬೆಂಗಳೂರಲ್ಲಿ ಇವಾಗ ಚಳಿ ಜೊತೆಗೆ ಮಳೆ ಕೂಡ ಬರ್ತಾ ಇದೆ. ಒಳ್ಳೆ ಚಳಿ ಆಗ್ತಾ ಇದೆ, ಮಳೆ ಕೂಡ ಬರ್ತಾ ಇದೆ. ಗಾಡಿ ಓಡಿಸೋದಂತೂ ತುಂಬಾ ಕಷ್ಟ ಮಾತ್ರ ಈ ಟೈಮಲ್ಲಿ. ಬರುವಾಗ ಸ್ವೆಟರ್ ಕೂಡ ಹಾಕೊಂಡ್ ಬಂದಿಲ್ಲ, ಮಳೆ ಬರುತ್ತೆ ಅಂತ ಐಡಿಯಾ ಇರ್ಲಿಲ್ಲ. ಮಳೆ ಜೋರೇ ಆಗ್ತಾ ಇದೆ ಇವಾಗಂತೂ. ಕಡಿಮೆ ಆಗತ್ತೇನೋ ಅಂತ ಅಂದ್ಕೊಳ್ತಾ ಇದ್ದೆ, ನೋಡ್ರೆ ಜಾಸ್ತಿ ಆಗ್ತಾ ಇದೆ. ಚಳಿನೂ ಅಷ್ಟೇ ಇದೆ ಮಾತ್ರ. ಯಾವ ತರ ಹವಾಮಾನ ಅಂತಾನೆ ಗೊತ್ತಾಗ್ತಾ ಇಲ್ಲ ಇವಾಗ ಬೆಂಗಳೂರದ್ದು. ಮಳೆಯಲ್ಲಿ ಅದ್ಬಿಟ್ಟು ಚಳಿ ಚಳಿ ಆಗ್ತಾ ಇದೆ. ಏನಾದರೂ ಬಿಸಿ ಬಿಸಿಯಾಗಿ ತಿನ್ನೋಣ ಕಾಫಿ ಜೊತೆ ಅಂತ ಅನಿಸ್ತಾ ಇದೆ. ಅದಕ್ಕೋಸ್ಕರ ಬೇಬಿ ಕಾರ್ನ್ ಬಜ್ಜಿ ಮಾಡ್ತೀನಿ ಈಗ. ಇಲ್ಲಿ ನೀರನ್ನ ಕುದ್ಸೋಕೆ ಇಟ್ಟಿದ್ದೀನಿ, ಅದರಲ್ಲಿ ನಾನು ಬೇಬಿ ಕಾರ್ನ್ ಹಾಕ್ಕೊಳ್ತಾ ಇದ್ದೀನಿ. ಈ ರೀತಿ ಕಟ್ ಮಾಡ್ಕೊಂಡಿದ್ದೀನಿ ಮಧ್ಯದಲ್ಲಿ. ಈ ಚಳಿಗಂತೂ ತುಂಬ ಏನಾದರೂ ತಿನ್ನಬೇಕು ತಿನ್ನಬೇಕು ಅಂತ ಅನಿಸ್ತಾ ಇರುತ್ತೆ, ಅದಕ್ಕೋಸ್ಕರ ಇದನ್ನ ಮಾಡ್ತಾ
ಹಿಟ್ಟು ಕೂಡ ರೆಡಿ ಮಾಡ್ಕೊಳ್ಳೋಣ. ನಾನಿಲ್ಲಿ ಕಡಲೆ ಹಿಟ್ಟು ತಕ್ಕೊಳ್ತಾ ಇದ್ದೀನಿ, ನಾಲ್ಕರಿಂದ ಐದು ಚಮಚದಷ್ಟು. ಹಾಗೆ ಸ್ವಲ್ಪ ಅಕ್ಕಿ ಹಿಟ್ಟು ಎರಡು ಚಮಚದಿಂದ ಮೂರು ಚಮಚ ಆಗುವಷ್ಟು ತೊಗೋಬೋದು. ಸ್ವಲ್ಪ ಪಲಾವ್ ಪೌಡ್ರ್ ಹಾಕ್ಕೊಳ್ತಾ ಇದ್ದೀನಿ, ಕಾಲು ಚಮಚದಷ್ಟು. ಹಾಗೆ ಅಚ್ಚ ಖಾರದ ಪುಡಿ ಒಂದು ಚಮಚ, ಅರಿಶಿನ ಪುಡಿ ಸ್ವಲ್ಪ, ಜೀರಿಗೆ ಪುಡಿ ಸ್ವಲ್ಪ.
ಎರಡು ಚಿಟಿಕೆಯಷ್ಟು ಸೋಡಾ ಮತ್ತು ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೊನೆಯಲ್ಲಿ ಈಗ ಸೇರಿಸ್ಕೊಳ್ತಾ ಇದ್ದೀನಿ.
ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ ಎಲ್ಲವನ್ನು.
ಇವಾಗ ಉರಿ ತೆಗೆದುಬಿಡೋಣ. ಸ್ವಲ್ಪ ಸ್ವಲ್ಪನೇ ನೀರು ಹಾಕ್ಕೊಂಡು ಈ ರೀತಿ ಕಲಿಸ್ಕೊಳ್ತೀನಿ, ಗಂಟಾಗದಿರೋ ಥರ.
ಇವಾಗ ಇದಕ್ಕೆ ಶುಂಠಿ, ಬೆಳ್ಳುಳ್ಳಿ, ಹಸಿಮೆಣಸಿನ ಪೇಸ್ಟ್ ಸೇರಿಸ್ಕೊಂಡು ಚೆನ್ನಾಗಿ ಇನ್ನೊಮ್ಮೆ ಮಿಕ್ಸ್ ಮಾಡ್ಕೊಳ್ಳೋಣ.
ನಾನು ಇದೆಲ್ಲ ಬೇಯಿಸಿದ್ನ ಎತ್ತಿಟ್ಕೊಂಡಿದ್ದೀನಿ ನೀರಿಂದ. ಇಲ್ಲಿ ಹಿಟ್ಟು ಕೂಡ ರೆಡಿ ಇದೆ. ಇವಾಗ ಎಣ್ಣೆ ಕೂಡ ಕಾದಿದೆ. ಇವಾಗ ಎಣ್ಣೆಯಲ್ಲಿ ಅದನ್ನು ಕರ್ಕೊಳ್ಳೋಣ.
ಮಾಡ್ಬಿಡೋದೆ
ಅದು ನಾಳೆಗೆ
ಅಷ್ಟೇ ಅಂತ ಅದು ಫೈವ್ ಮಿನಿಟ್ಸ್ ಆಯ್ತು.
ಎಷ್ಟೊತ್ತಿಗೆ ಆಗ್ತೆ?
ರೆಡಿ ಆಗ್ತಾಯಿದೆ.
ಹೋಗಿ ಆರಕ್ಕೆ ಬರಲ್ಲ ಖುಷಿ.
Five minutes ಆಯ್ತು.
ಇವಾಗ ನೋಡಿ ಕಲರ್ ಚೇಂಜ್ ಆಗಿದೆ. ಈಗಿನ್ನ ತೆಕ್ಕೊಳ್ಳೋಣ. ಎಣ್ಣೆ ಕೂಡ ಆರ್ತಾ ಇದೆ, ಒಳ್ಳೆ ಗರಿ ಗರಿಯಾಗಿ ಬರುತ್ತೆ. ಇವಾಗ ಬೇಬಿ ಕಾರ್ನ್ ಬಜ್ಜಿ ರೆಡಿಯಾಗಿದೆ. ಇದನ್ನ ತಿಂದ್ಬಿಟ್ಟು ನಾವು ಆಚೆ ಹೋಗಿ ಎಳ್ನೀರು ಕುಡ್ಕೊಂಡು ಬರೋಣ ಅಂತ ಅಂದ್ಕೊಂಡಿದ್ದೀವಿ. ಹೆಚ್ಚಾಗಿ ನಾವು ಪ್ರತಿದಿನ ಹೋಗಿ ಕುಡ್ಕೊಂಡು ಬರ್ತೀವಿ, ಒಳ್ಳೇದಲ್ವಾ ಅದು, ಅದಕ್ಕೋಸ್ಕರ. ಹಾಗೆಯೇ ಅದ್ರ ಗಂಜಿ ಅಂದರೆ ನಮಗೆಲ್ಲರಿಗೂ ತುಂಬ ಇಷ್ಟ. ನಾವು ಹೆಚ್ಚಾಗಿ ಎಳ್ನೀರು ತಗೊಂಡ್ರೆ ಸ್ವಲ್ಪ ದಪ್ಪ ಗಂಜಿ ತಗೊಳ್ತೀವಿ. ಈಗ ಬಂದಿದ್ದಾಯಿತು ಇಲ್ಲಿ. ಮನೆಗೆ ತೊಗೊಂಡೋಗಿ ಒಡೆಯೋದಕ್ಕಿಂತ ಇಲ್ಲೇ ಕುಡ್ಕೊಂಡು ಹೋಗ್ಬಿಡೋಣ, ಮತ್ತೆ ಅದನ್ನ ಕಸ ಎಸೆಯೋದು ಅದು ಇದು ಆಗುತ್ತೆ ಅಂತೇಳಿ ನಾವು ಇಲ್ಲಿಗೆ ಬಂದು ಕುಡ್ಕೊಂಡು ಹೋಗ್ಬಿಟ್ಟಿರ್ತೀವಿ. ತಿಂದ್ಬಿಟ್ಟು ಆಮೇಲೆ ಇಲ್ಲೇ ಹಾಕ್ಬಿಟ್ಟು ಹೋಗೋಕ್ಕಾಗತ್ತಲ್ಲ. ಒಂದು ಸಾರಿ ನನಗೆ ಕೈ ಕಟ್ಟಾದ್ಮೇಲಿಂದ ಕತ್ತಿಯಲ್ಲಿ ಕಟ್ ಮಾಡೋದಕ್ಕೆ ತುಂಬ ಭಯ. ಈ ಮೂರು ಬೆಕ್ಕಿನ ಮರಿಯಲ್ಲಿ ಇದಕ್ಕೆ ತುಂಬ ಸಲಿಗೆ ಆಗಿಬಿಟ್ಟಿದೆ. ನಾವು ಅದಕ್ಕೆ ಬಂದು ಬಂದು ಕಾಲ ಮೇಲೆ ಕೂತ್ಕೊಳ್ಳುತ್ತೆ, ಅವೆರಡು ಬರೋದೇ ಇಲ್ಲ, ಹತ್ರನೂ ಬರಲ್ಲ. ಇದು ಆ ಮೂರು ಬೆಕ್ಕಿನ ಮರಿಯಲ್ಲಿ ಇದು ಒಂದಷ್ಟೇ ಕೆಳಗಡೆ ಬರುತ್ತೆ. ಆವಾಗ ಒಂದ್ಸರಿ ಇದು ನಾಯಿ ಹತ್ರ ಕಚ್ಕೊಂಡ್ಬಿಟ್ಟು ಪೆಟ್ ಮಾಡ್ಕೊಂಡ್ಬಿಟ್ಟಿತ್ತಲ್ಲ, ಆವಾಗ ಅದು ಕೆಳಗಡೆ ಬಂದು ನಮ್ಮ ಜೊತೆ ಸಲಿಗೆ ಇದೆ ಇದಕ್ಕೆ. ಮತ್ತೆರಡು ಬರಲ್ಲ, ಅದು ಇದು ಮಾತ್ರ ಬರುತ್ತೆ. ಅತ್ತೆ ಮಾವ ಉತ್ತರ ಭಾರತ ಯಾತ್ರೆಗೆ ಹೋಗಿದ್ರು. ಯಾತ್ರೆಗೆ ಹೋದವರು ಬರುವಾಗ ನೋಡಿ ನನಗೊಂದು ಸಾರಿ ತೊಗೊಂಡು ಬಂದಿದ್ದಾರೆ ಕಾಶಿಯಿಂದ ಬರುವಾಗ. ಹಸ್ಬೆಂಡ್ ಊರಿಗೆ ಹೋಗಿದ್ರು, ಅವ್ರ ಹತ್ರ ಕೊಟ್ಟು ಕಳಿಸಿದ್ದಾರೆ. ನನಗಂತೂ ಊರಿಗೆ ಹೋಗೋಕ್ಕಾಗಲೇ ಇಲ್ಲ, ತುಂಬ ದಿನಗಳಿಂದ ಹೋಗ್ಬೇಕು ಹೋಗ್ಬೇಕು ಅಂದ್ಕೊಳ್ತಾ ಇದ್ದೀನಿ, ಹೋಗೋಕ್ಕೆ ಆಗಿಲ್ಲ.
ಅತ್ತೆ ಕಳಿಸಿರೋ ಸಾರಿ ಹೇಗಿದೆ ಅಂತ ನೋಡೋಣ ಬನ್ನಿ. ತುಂಬ ಚೆನ್ನಾಗಿದೆ. ನನ್ನ ಹತ್ರ ಈ ಕಲರ್ ಇರಲಿಲ್ಲ. ಮತ್ತು ಈ ಥರ ಸಿಲ್ವರ್ ಇದು ಮೇಲ್ಗಡೆ ಈ ಥರ ಸಿಲ್ವರ್ ಇರೋ ಥರದ್ದು ಇರಲಿಲ್ಲ ನನ್ನ ಹತ್ರ. ಎಲ್ಲ ಗೋಲ್ಡ್ ಕಲರಲ್ಲಿ ಇತ್ತು, ಸಿಲ್ವರಲ್ಲಿ ಯಾವುದೂ ಇರಲಿಲ್ಲ. ಈ ಕಲರ್ ಕಾಂಬಿನೇಷನ್ ಕೂಡ ಚೆನ್ನಾಗಿದೆ. ನನ್ನ ಹತ್ರ ಇದು ಈ ಥರ ಸ್ಯಾರಿ ಯಾವುದೂ ಇರಲಿಲ್ಲ. ಇಲ್ಲಿ ಪಲ್ಲು ಅಷ್ಟೇ, ಅದೂ ಸಿಲ್ವರ್ ಕಲರಲ್ಲಿದೆ ನೋಡಿ, ಈ ಥರ ಇದೆ. ಸಾರಿಗಳು ತುಂಬಾ ಆಗೋಯ್ತು ನನಗೀಗ. ಎರಡು ಸಾವಿರದ ಇಪ್ಪತ್ತೈದರಲ್ಲಿ ಸಿಕ್ಕಾಪಟ್ಟೆ ಸಾರಿ ಬಂದುಬಿಟ್ಟಿದೆ. ಸಬ್ಸ್ಕ್ರೈಬರಿಂದಲೇ ಒಂದು ಐದಾರು ಸಾರಿಗಳು ಸಿಕ್ಕಿದೆ. ಇದು ಅತ್ತೆ ತಂದಿರೋ ಸಾರಿ. ಈಗ ಬ್ಲೌಸ್ ಹೊಲ್ಸಕ್ಕೆ ಹೋಗೋಣ ಅಂತೇಳಿ ಹೊರಟಿದ್ದೀನಿ. ಅದಕ್ಕೆ ನಿಮಗೂ ಕೂಡ ಸಾರಿ ತೋರಿಸೋಣ ಅಂತ ಅಂದ್ಕೊಂಡೆ. ತುಂಬ ಚೆನ್ನಾಗಿದೆ, ನನಗಂತೂ ತುಂಬಾ ಇಷ್ಟ ಆಯಿತು. ಇದರ ಬ್ಲೌಸ್ ಬಂದು ಈ ಥರ ಬರುತ್ತೆ. ಬ್ಲೌಸ್ ಈ ರೀತಿ ನೋಡಿ, ಸಾರಿ ಕಲರ್ ಚೆನ್ನಾಗಿದೆ. ಲೈಟ್ ವೇಟ್ ಇದೆ, ತುಂಬ ವೆಯ್ಟು ಇಲ್ಲ. ಲೈಟ್ ವೇಟಲ್ಲಿ ಚೆನ್ನಾಗಿದೆ ಸಾರಿ. ನನಗೆ ಇಲ್ದಿರೋ ಕಲರ್ ಆಗಿರೋದ್ರಿಂದ ತುಂಬಾ ಖುಷಿ ಆಯಿತು. ಇದ್ದ ಕಲರೇ ಆಗಿದ್ರೆ ಎಲ್ಲ ಒಂದೇ ಥರ ಆಗಿರುತ್ತಲ್ಲ ಅಂತ ಅನಿಸ್ತಿತ್ತು. ಇವಾಗ ಇಲ್ದಿರೋ ಕಲರ್ ಆಗಿರೋದ್ರಿಂದ ಇಷ್ಟ, ತುಂಬಾ ಇಷ್ಟ ಆಯಿತು. ಇದಕ್ಕೆ ಬ್ಲೌಸ್ ಕೂಡ ರೆಡಿ ಮಾಡಿಸ್ಕೊಂಡು ಬರ್ತೀನಿ. ಚೆನ್ನಾಗಿರುತ್ತೆ ಈ ರೀತಿ ಲೈಟ್ ವೇಟ್ ಸ್ಯಾರಿ ಉಟ್ಕೊಳ್ಳೋಕ್ಕೆ. ಇದರ ಕೆಳಗಡೆ ಬಾರ್ಡ್ರ್ ಈ ರೀತಿ ಇದೆ. ಪಲ್ಲು ಮೇಲೆ ನೋಡಿ ಚಿಕ್ಕ ಚಿಕ್ಕ ಡಿಸೈನ್ ಇದೆ. ದಕ್ಷಿಣ ಭಾರತ ಯಾತ್ರೆಗೆ ಹೋದಾಗ ಅವರು ಪಿಂಕ್ ಕಲರ್ ಸ್ಯಾರಿ ತಗೊಂಡು ಬಂದಿದ್ರು, ಅದು ಕೂಡ ಚೆನ್ನಾಗಿತ್ತು. ಅದನ್ನ ನಾನು ಒಂದು ಮೂರ್ನಾಲ್ಕು ವರ್ಷ ಆದಮೇಲೆ ಬ್ಲೌಸ್ ಹೊಲ್ಸ್ಕೊಂಡು ಉಟ್ಕೊಂಡಿದ್ದೆ. ಇವಾಗ ಎಲ್ಲ ಸ್ಯಾರಿಗಳಿಗೂ ಬೇಗ ಬೇಗ ಬ್ಲೌಸ್ ಹೊಲ್ಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. ಇವತ್ತೆಲ್ಲ ಬ್ಲೌಸ್ ರೆಡಿ ಮಾಡೋದಕ್ಕೆ ಕೊಟ್ಟು ಬರೋಣ ಅಂತ ಅಂದ್ಕೊಂಡಿದ್ದೀನಿ. ಅದಕ್ಕೆ ತೆಗೆದೆ, ಅದಕ್ಕೆ ನಿಮಗೂ ಕೂಡ ತೋರಿಸೋಣ ಅಂತ ಅನ್ನಿಸ್ತು ನನಗೆ. ಈ ಸರಿ ಸಾರಿಗಳು ಉಟ್ಕೊಂಡು ನಾನು ಗಾಯತ್ರಿ ಕಿಚನಲ್ಲಿ ರೆಸಿಪಿ ವಿಡಿಯೋನೆಲ್ಲ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಯಾಕಂತಂದರೆ ತುಂಬ ಸಾರಿ ಇದೆ, ನಾವೆಲ್ಲೂ ಅಷ್ಟೊಂದು ಫಂಕ್ಷನ್ಗೇನು ಹೋಗಲ್ಲ. ಊರಲ್ಲಾದರೆ ಮದುವೆ, ಮುಂಜಿ, ಗೃಹ ಪ್ರವೇಶ ಅದು ಇದು ಅಂತೇಳಿ ಇರುತ್ತೆ. ಇಲ್ಲಾದರೆ ತುಂಬ ಕಡಿಮೆ ಎಲ್ಲಾದರೂ ಹೋಗೋಕ್ಕಿರೋದು. ಹೋದರೂ ಡ್ರೆಸ್ ಹಾಕ್ಕೊಂಡು ಹೋಗ್ಬಿಟ್ಟಿರ್ತೀವಿ, ಸಾರಿಗಳೆಲ್ಲ ಹಾಗೇ ಉಳಿದುಬಿಟ್ಟಿರುತ್ತೆ. ಅದಕ್ಕೋಸ್ಕರ ಸಾರಿ ಉಟ್ಕೊಂಡೇ ವಿಡಿಯೋ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನೋಡೋಣ, ಬ್ಲೌಸೆಲ್ಲ ರೆಡಿ ಆಗಲಿ. ತುಂಬ ಜನ ನನಗೆ ಕಮೆಂಟಲ್ಲಿ ಸಾರಿ ಉಟ್ಕೊಂಡು ವಿಡಿಯೋ ಮಾಡಿ ತುಂಬ ಇಷ್ಟ ಆಗತ್ತೆ ಅಂತ ಹೇಳ್ತಾ ಇರ್ತೀರ ಬೇರೆ.
ಈ ಸರಿ ಎರಡು ಸಾವಿರದ ಇಪ್ಪತ್ತಾರಕ್ಕೆ Gayatri Hobbies ವ್ಲಾಗ್ನ ಸ್ವಲ್ಪ ಚೇಂಜ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಿಮ್ಮ ಅಭಿಪ್ರಾಯ ಕೂಡ ಕಮೆಂಟಲ್ಲಿ ತಿಳಿಸಿ, ಯಾವ ರೀತಿ ಮಾಡಿದ್ರೆ ಚೆನ್ನಾಗಿರುತ್ತೆ ಅಂತೇಳಿ. ಇನ್ನು ಮುಂದೆ ಎಕ್ಸಸೈಜ್ ಕೂಡ ವ್ಲಾಗಲ್ಲಿ ಆ್ಯಡ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ಪ್ರತಿನಿತ್ಯ ಯಾವುದಾದ್ರೂ ಒಂದು ಎಕ್ಸಸೈಸ್ನ ತೋರಿಸ್ಬೇಕು ಅಂತ ಅಂದ್ಕೊಂಡಿದ್ದೀನಿ. ಎಷ್ಟೋ ಜನರಿಗೆ ಹೆಲ್ಪ್ ಆಗುತ್ತೆ. ಏಜ್ ಆದವರು ಕೂಡ ಆರಾಮಾಗಿ ಕೂತು ಮಾಡುವಂಥದ್ದು. ಎಷ್ಟೋ ಜನರಿಗೆ ಕಾಲು ನೋವು ಇರುತ್ತೆ, ಮಂಡಿ ನೋವು ಇರುತ್ತೆ, ಸೊಂಟ ನೋವು, ಬೆನ್ನು ನೋವು ಈ ಥರ ಎಲ್ಲ ಇರುತ್ತೆ. ಯಾವ ರೀತಿ ಎಕ್ಸಸೈಸ್ ಮಾಡ್ಕೋಬೋದು ಆರಾಮಾಗಿ ಮನೇಲಿ ಕೂತು ಅನ್ನೋದು ಕೂಡ ವ್ಲಾಗಲ್ಲಿ ಮಾಡಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಅಡುಗೆ ಹಾಗೆ ನನ್ನ ದಿನಚರಿ, ನಂತರ ನಮ್ಮ ಮನೆಯಲ್ಲಿರುವಂಥ ಬೆಕ್ಕುಗಳು, ಹಾಗೆ ನನ್ನ ಗಾರ್ಡನ್, ಇವೆಲ್ಲವನ್ನು ವ್ಲಾಗಲ್ಲಿ ತೋರಿಸೋಣ ಅಂತ ಅಂದ್ಕೊಂಡಿದ್ದೀನಿ. ಹೇಗಾಗತ್ತೆ ಅನ್ನೋದನ್ನು ನೋಡೋಣ. ಇವತ್ತಿನ ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ, ಹೊಸಬರಾಗಿದ್ದರೆ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೇರೆಯವ್ರ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ನಿಮ್ಮ ಅನಿಸಿಕೆ ಅಭಿಪ್ರಾಯವನ್ನು ಕಮೆಂಟಲ್ಲಿ ತಿಳಿಸಿ, ಹಾಗೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ ಸ್ನೇಹಿತರೆ. ಇನ್ನೊಂದು ವ್ಲಾಗ್ ಜೊತೆಗೆ ನಿಮ್ಮನ್ನು ಭೇಟಿ ಆಗ್ತೀನಿ.